ಸಣ್ಣ ಕತೆ ಓದಿ ಚೆನ್ನಾಗಿದೆ ಅದು ಕೆನರಾ ಬ್ಯಾಂಕ್ನ ಕ್ಯಾಶ್ ಕೌಂಟರ್ನ ರಶ್ ಇತ್ತು ಅಲ್ಲಿ ಒಬ್ಬರು ಸುಮಾರು ಎಪ್ಪತ್ತೈದು ವರ್ಷದ ಐಯಲ್ಲಿ ಚೀಟಿಯೊಂದನ್ನು ಹಿಡಿದು ಬಂದಿದ್ದರು ಕ್ಯಾಶಿಯರ್ ಅವರ ಅಕೌಂಟ್ ಚೆಕ್ ಮಾಡಿದ ಆರುನೂರವತ್ತು ರೂಪಾಯಿ ಮಾತ್ರ ಇತ್ತು ಕಳೆದ ಎರಡು ತಿಂಗಳಿಂದ ಹದಿನೈದು ಲಕ್ಷದ ಹೋಮ್ ಲೋನ್ ಹದಿನಾಲ್ಕು ಸಾವಿರ ರೂಪಾಯಿ ಇ ಎಮ್ ಐ ಕಟ್ಟಿರಲಿಲ್ಲ ಆ ಮನುಷ್ಯ ಕ್ಯಾಶಿಯರ್ ಸಿಟ್ಟಿನಲ್ಲಿದ್ದ ಏನಜ್ಜ ಎರಡು ತಿಂಗಳಿಂದ ಇ ಎಮ್ ಐ ಕಟ್ಟಿಲ್ಲ ಅಕೌಂಟಲ್ಲಿ ಹಣ ಇಲ್ಲ ಏನಾಗಿದೆ ನಿಮಗೆ ಮತ್ತೆ ಕೂಗಿದ ನೋಡಿ ಮಗ ಅಕೌಂಟ್ಗೆ ಹಣ ಹಾಕಿರ್ತಾನೆ ಚೆಕ್ ಮಾಡಿ ಅಜ್ಜ ಮೆಲ್ಲಗೆ ಹೇಳಿದಾಗ ಈ ಬಾರಿ ಕ್ಯಾಶಿಯರ್ನ ಬಿ ಪಿ ಏರಿತ್ತು ನೋಡಿ ಅಜ್ಜ ಆಗಳೆಯಿಂದ ಹೇಳ್ತಾ ಇದ್ದೀರಲ್ಲ ತಲೆ ಸರಿ ಇಲ್ವಾ ನಿಮಗೆ ಮಗ ಹಣ ಹಾಕಿಲ್ಲ ಅಕೌಂಟಲ್ಲಿ ಹಣ ಇಲ್ಲ ಎಲ್ಲೆಲ್ಲಿಂದ ಬರ್ತೀರಾ ನೀವೆಲ್ಲ ಈ ಬಾರಿ ಜೋರಾಗಿ ಕೂಗಿದ ಆ ಸ್ವರ ಇಡೀ ಬ್ಯಾಂಕ್ಗೆ ಪ್ರತಿಧ್ವನಿಸಿತ್ತು ಎಲ್ಲರೂ ಆ ವೃದ್ಧರನ್ನು ಅಸಹ್ಯವಾಗಿ ಕಂಡರು ವೃದ್ಧರಿಗೂ ನಾಚಿಕೆಯಾಗಿದ್ದು ಅಲ್ಲೇ ಸೈಡ್ಗೆ ಹೋಗಿ ತಮ್ಮ ಮೊಬೈಲಲ್ಲಿ ಮಗನ ಸಂಖ್ಯೆಗೆ ಕಾಲ್ ಮಾಡುತ್ತಿದ್ದರು ಕಾಲ್ ತಾಗುತ್ತಿರಲಿಲ್ಲ ಕ್ಯಾಶಿಯರ್ನ ಸಿಟ್ಟು ತಗ್ಗಿರಲಿಲ್ಲ ನೋಡಿ ಅಜ್ಜ ನಿಮ್ಮ ಹೋಮ್ ಲೋನ್ ಮುಗಿಯಲು ಏಳು ಒಟ್ಟು ಕಂತು ಬಾಕಿ ಇದೆ ಈಗಾಗಲೇ ಎರಡು ಕಂತು ಕಟ್ಟಿಲ್ಲ ಮುಂದಿನ ತಿಂಗಳು ಕಟ್ಟದಿದ್ದಲ್ಲಿ ಮನೆ ಜಪ್ತಿ ಮಾಡುತ್ತೇವೆ ನೋಡಿ ಆಗಲೇ ನಿಮ್ಮಂಥವರಿಗೆ ಬುದ್ಧಿ ಬರುವುದು ಎಂದು ಸಿಟ್ಟಿನಲ್ಲಿ ಅಜ್ಜನ ಕಣ್ಣುಗಳು ಮಂಜಾಗಿದ್ದವು ಮತ್ತೆ ಮತ್ತೆ ಅದೇ ನಂಬರ್ಗೆ ಕಾಲ್ ಮಾಡುತ್ತಿದ್ದರು ಅವರು ಇದನ್ನೆಲ್ಲ ವೀಕ್ಷಿಸುತ್ತಿದ್ದ ಅದೇ ಬ್ಯಾಂಕಿನ ಸಹೋದ್ಯೋಗಿಯೊಬ್ಬರು ಅಜ್ಜನಲ್ಲಿ ಬಂದರು ಅಜ್ಜನನ್ನು ಪಕ್ಕಕ್ಕೆ ಕರೆಸಿ ಅಜ್ಜನಲ್ಲಿ ಮಗನ ನಂಬರ್ ಕೇಳಿ ತಮ್ಮ ಫೋನ್ನಲ್ಲಿ ರಿಂಗ್ ಮಾಡಿದಾಗ ಆಶ್ಚರ್ಯ ಎಂಬಂತೆ ಫೋನ್ ರಿಂಗ್ ಆಗಿತ್ತು ಹಲೋ ಎಂಬ ಕೂ ಹೆಂಗಸಿನ ಧ್ವನಿ ಅವರನ್ನು ಆಶ್ಚರ್ಯಗೊಳಿಸಿತ್ತು ಅಜ್ಜ ಇದು ಮಗನ ನಂಬರ್ ಎಂದಿದ್ದರು ತಕ್ಷಣ ಅವರು ಅಜ್ಜನ ವಿಷಯ ತಿಳಿಸಿದರು ಆ ಹೆಂಗಸಿನ ಧ್ವನಿ ಬದಲಾಗಿತ್ತು ಆಕೆ ಅಳುತ್ತಿದ್ದಳು ಒಂದು ಕ್ಷಣ ಸ್ತಬ್ಧವಾಗಿತ್ತು ಆಕೆ ಮುಂದುವರಿಸಿದಳು ಹಾ ನಾನು ರೂಪ ಅವರು ನಮ್ಮ ಮಾವ ನನ್ನ ಗಂಡನ ತಂದೆ ಅಲ್ಲಿ ಅವರ ಮನೆ ಕಟ್ಟಿದ್ದು ತಂದೆ ತಾಯಿಯವರನ್ನು ನೋಡಿಕೊಂಡಿದ್ದು ಮನೆ ನೋಡಿಕೊಂಡಿದ್ದು ಮನೆಯರು ಹೋಮ್ ಲೋನ್ ಕಟ್ಟುತ್ತಿದ್ದುದು ಎಲ್ಲವೂ ನನ್ನ ಗಂಡನೆ ಆದರೆ ಕಳೆದ ತಿಂಗಳ ಹಿಂದೆ ನನ್ನ ಸಮು ಅಂದರೆ ಸಮನ್ವಯ ಬೈಕ್ ಆ್ಯಕ್ಸಿಡೆಂಟಲ್ಲಿ ತೀರಿಕೊಂಡರು ಆಕೆಯ ಅಳು ಜೋರಾಗಿತ್ತು ಜೀವನದ ಕೊನೆಯ ತನಕ ನನ್ನೊಂದಿಗೆ ಇರುತ್ತೇನೆ ಎಂದವರು ಅರ್ಧಕ್ಕೆ ನೆನಪುಗಳು ಹಾಗೂ ನೋವುಗಳನ್ನಷ್ಟೇ ಬಿಟ್ಟು ಹೊರಟು ಹೋದರು ಎನ್ನುವಾಗ ಆಕೆಯ ಅಳು ಮತ್ತಷ್ಟು ಜೋರಾಗಿತ್ತು ಹಾ ನಮ್ಮ ಮಾವನವರಿಗೆ ಅವರು ಒಬ್ಬನೇ ಮಗ ಈಗ ಯಾರೂ ಇಲ್ಲ ಅವರಿಗೆ ಮಗ ಸತ್ತದ್ದು ಮಗ ಇಲ್ಲ ಎನ್ನುವುದು ಯಾವುದೂ ನೆನಪಿಲ್ಲ ಅವರಿಗೆ ಪದೇ ಪದೇ ಮಗನ ನಂಬರ್ ಫೋನ್ ಮಾಡುತ್ತಿದ್ದರು ನನ್ನ ಎಲ್ಲ ಚಿನ್ನ ಬ್ಯಾಂಕಿನಲ್ಲಿಟ್ಟಿದ್ದರು ಆ ಮನೆಯ ಲೋನ್ ತೀರಿಸಲು ಕೇಳಿದರೆ ನಿನ್ನ ಚಿನ್ನ ನಾನೇ ಇದ್ದೀನಲ್ಲ ಎನ್ನುತ್ತಿದ್ದರು ಈಗ ಅವರು ಇಲ್ಲ ಚಿನ್ನವೂ ಇಲ್ಲ ಕಳೆದ ಹದಿನಾಲ್ಕು ವರ್ಷಗಳಿಂದ ಒಂದೇ ಒಂದು ಇ ಎಮ್ ಐ ತಪ್ಪಿಸಿರಲಿಲ್ಲ ಈಗ ಅವರೇ ಇಲ್ಲ ರಾಣಿ ಥರ ಇದ್ದ ನನ್ನ ಜೀವನ ಹಾಳಾಗಿದೆ ನಾನೀಗ ಇಬ್ಬರು ಮಕ್ಕಳೊಂದಿಗೆ ತವರು ಮನೆಯಲ್ಲಿದ್ದೇನೆ ನನ್ನ ಮುಂದೆ ಮಕ್ಕಳ ಹಾಗೂ ನನ್ನ ಭವಿಷ್ಯವಿದೆ ಹಾಗಾಗಿ ಮಾವನವರಿಗೆ ನಾನೇನೂ ಮಾಡಲಾಗುತ್ತಿಲ್ಲ ಪದೇ ಪದೇ ಮಗನಿಗೆ ಕ ಹಾ ಕಾಲ್ ಕೊಡು ಎಂದ ಎನ್ನುವಾಗ ಕರಳು ಕಿತ್ತು ಬರುತ್ತಿತ್ತು ಅದಕ್ಕೆ ಅವರ ನಂಬರ್ ಬ್ಲಾಕ್ ಮಾಡಿದ್ದೇನೆ ಎನ್ನುವಾಗ ಆಕೆಯ ಅಳು ಮತ್ತಷ್ಟು ಹೆಚ್ಚಿತ್ತು ಮತ್ತೆ ಮಾತಾಡುವ ಧೈರ್ಯ ಫೋನ್ ಮಾಡಿದವರಿಗೂ ಇರಲಿಲ್ಲ ಅಷ್ಟರಲ್ಲಿ ಫೋನ್ ಕಟ್ಟಾಗಿತ್ತು ಆ ಸಹೋದ್ಯೋಗಿಯ ಕಣ್ಣಲ್ಲೂ ನೀರಿತ್ತು ಫೋನ್ ಹಿಡಿದು ಮಾತನಾಡುತ್ತಾ ಹೊರಗೆ ಬಂದ ಆತ ಒಳ ಹೋಗುತ್ತಿದ್ದಂತೆ ಬಾಗಿಲ ಬಳಿ ಕಾಯುತ್ತಿದ್ದವರದ್ದರು ಮಗ ಏನಂದ ಎನ್ನುತ್ತಿದ್ದರು ತೀವ್ರ ಕುತೂಹಲದಿಂದ ಬನ್ನಿ ಸಾರೆಂದು ಅವರನ್ನು ತಮ್ಮ ಕೌಂಟರ್ನತ್ತ ಕರೆದೊಯ್ದರು ಇವರು ಮತ್ತೆ ಅಜ್ಜ ಬ್ಯಾಂಕ್ನತ್ತ ಬಂದದ್ದು ನೋಡಿ ಆ ಕ್ಯಾಶಿಯರ್ಗೆ ಸಿಟ್ಟು ಉಕ್ಕುತ್ತಿತ್ತು ಸಹಜೋಗಿ ಕೇಳಿದ ಅವನಲ್ಲಿ ಅಜ್ಜನ ಲೋನ್ ಸ್ಟೇಟ್ಮೆಂಟ್ ಕೊಡಿ ಎಂದು ಅಜ್ಜ ಮತ್ತೆ ಕೇಳಿದರು ಸರ್ ಮಗ ಏನಂದ ಈ ಬಾರಿಯವರ ಕಣ್ಣುಗಳಲ್ಲಿ ಆತಂಕವಿತ್ತು ಸ್ಟೇಟ್ಮೆಂಟ್ ಮೇಲೆ ಕಣ್ಣಾಡಿಸಿದ ಬ್ಯಾಂಕ್ ಸಹೋದ್ಯೋಗಿ ಹದಿನೈದು ಲಕ್ಷದ ಹದಿನೈದು ವರ್ಷದ ಲೋನ್ ಅದಾಗಿತ್ತು ಆರು ತಿಂಗಳಷ್ಟೇ ಬಾಕಿ ಇತ್ತು ಎರಡು ತಿಂಗಳು ಕಟ್ಟಿರಲಿಲ್ಲ ಕ್ಯಾಲ್ಕುಲೇಟರ್ ಹಿಡಿದು ಲೆಕ್ಕ ಹಾಕಿದರು ತೊಂಬತ್ತೆಂಟು ಸಾವಿರ ಅಷ್ಟೇ ಬಾಕಿ ಇತ್ತು ನಗುತ್ತಾ ಅಜ್ಜನಲ್ಲಿ ಹೇಳಿದರು ಅಯ್ಯೋ ಅಜ್ಜ ನಿಮ್ಮ ಮಗ ಈಗಷ್ಟೇ ಹಣ ಹಾಕಿದ ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ ನಿಮ್ಮ ಬಾಕಿ ಇರುವ ಕಂತಿನ ಹಣವನ್ನು ಒಟ್ಟಾಗಿ ಹಾಕಿದ್ದಾನೆ ನಿಮ್ಮ ಲೋನ್ ಕ್ಲೋಸ್ ಆಗಿದೆ ನೀವಿನ್ನು ನಿಶ್ಚಿಂತೆಯಲ್ಲಿ ಮನೆಗೆ ಹೋಗಬಹುದು ಲೋನ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬ್ಯಾಂಕ್ ನಿಮ್ಮ ಮನೆಗೆ ಕಳಿಸುತ್ತದೆ ಎಂದಾಗ ಅಜ್ಜನ ಆತಂಕದ ಮುಖದಲ್ಲಿ ನಗುವಿತ್ತು ಕೈ ಮುಗಿದು ನಿಂತರು ತುಂಬ ಉಪಕಾರ ಆಯಿತು ಸರ್ ಎಂದಾಗ ಉಪಕಾರ ನನಗಲ್ಲ ನಿಮ್ಮ ಮಗನಿಗೆ ಹೇಳಿ ಎಂದು ನಕ್ಕರು ಆ ಸಹೋದ್ಯೋಗಿ ಅಜ್ಜನ ಮುಖದಲ್ಲಿ ಗೆಲುವಿನ ನಗುವಿತ್ತು ಅಲ್ಲೇ ಇದ್ದೆ ಕ್ಯಾಶಿಯರ್ ಈ ಬಾರಿ ಭಾರೀ ಸೀಟಿನಲ್ಲಿದ್ದ ತನ್ನ ಸಹೋದ್ಯೋಗಿ ಮೇಲೆ ನಿಂಗೇನು ಹುಚ್ಚು ಹಿಡಿದಿದ ಹಣ ಅವರ ಮಗ ಹಾಕೇ ಇಲ್ಲ ಎಂದಾಗ ಕೂಲ್ ಅಲ್ಲಿ ಉತ್ತರಿಸಿದಾಯಿತ ಈ ಬಾರಿ ಪೂರ್ತಿ ಬ್ಯಾಂಕ್ ಸಹೋದ್ಯೋಗಿಗಳು ನೋಡುತ್ತಿದ್ದುದು ಒಳಗಿನಿಂದ ಮ್ಯಾನೇಜರ್ ಕೂಡ ಕೇಳುತ್ತಿದ್ದುದು ಗೊತ್ತಿತ್ತು ಆತನಿಗೆ ಈ ಬಾರಿ ಆತನ ಸ್ವರ ಜೋರಾಗಿತ್ತು ಕಿಸೆಯಲ್ಲಿದ್ದ ಏಳು ಸಾವಿರ ರೂಪಾಯಿ ಟೇಬಲ್ ಮೇಲಿಟ್ಟು ಹೀಗೆ ಹೇಳಿದ ನನಗೆ ಹುಚ್ಚು ಇದೆಯೋ ಇಲ್ಲವೋ ಗೊತ್ತಿಲ್ಲ ಆದರೆ ತೀರಿ ಹೋಗಿದ್ದ ಮಗ ಇದ್ದಾನೆಂದು ಭಾವಿಸಿ ಆ ತಂದೆ ಮಗನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ಆ ಕ್ಷಣದಲ್ಲಿ ಉಳಿಸುವುದು ಆ ತಂದೆಯ ಕಣ್ಣುಗಳಲ್ಲಿ ಇದ್ದ ಆಸೆಯನ್ನು ಹಾಗೇ ಉಳಿಸುವುದಷ್ಟೇ ಈ ಸಂದರ್ಭದಲ್ಲಿ ನನ್ನೆದುರಿಗಿದ್ದ ಸವಾಲಾಗಿತ್ತು ಯಾಕೆಂದರೆ ಆತ ನನ್ನೆದುರು ಕೇವಲ ಒಬ್ಬ ತಂದೆಯಾಗಿದ್ದ ಯಾರ ಎನ್ನುವುದು ಮುಖ್ಯವಾಗಿರಲಿಲ್ಲ ಮಗನ ಮೇಲಿಟ್ಟಿದ್ದ ಆ ವಿಶ್ವಾಸ ಉಳಿಸಿದ್ದು ಅದಕ್ಕೆ ಪ್ರತಿಯಾಗಿ ಆ ತಂದೆಯ ಕಣ್ಣಲ್ಲಿದ್ದ ಆ ಸಂತೋಷದೆದುರು ಲಕ್ಷ ರೂಪಾಯಿ ಬಹಳ ಚಿಕ್ಕದಾಗಿರ್ತದೆ ನನಗೆ ನಾನು ಮಾಡಿದ ಕೆಲಸದಿಂದ ನನಗೆ ಸಿಕ್ಕಿದ ನೆಮ್ಮದಿ ಬಹುಶಃ ಕೋಟಿ ರೂಪಾಯಿ ಸಿಕ್ಕಿದ್ದರೂ ನನಗೆ ಸಿಗಲು ಸಾಧ್ಯವೇ ಇಲ್ಲ ಎನಿಸುತ್ತಿತ್ತು ಎಂದವನಿಗೆ ಮಿಕ್ಕುಳಿದ ತೊಂಬತ್ತು ಸಾವಿರದ ಚೆಕ್ ಕೊಡಲು ಚೆಕ್ ಬುಕ್ ತರಲು ಹೊರಗಡೆ ಹೋದ ಆತ ಚೆಕ್ ಪುಸ್ತಕ ತರುವಾಗ ಇಪ್ಪತ್ತು ಇಪ್ಪತ್ತೆರಡು ಜನರಿರುವ ಬ್ಯಾಂಕ್ನ ಎಲ್ಲ ಸಿಬ್ಬಂದಿಗಳು ಎದ್ದು ನಿಂತು ಚಪ್ಪಾಳೆ ಹೊಳೆಯುತ್ತಿದ್ದರು ಅಲ್ಲಿ ಅಷ್ಟರಲ್ಲಿ ಅವನ ಟೇಬಲ್ ಮೇಲೆ ಒಂದಷ್ಟು ಹಣ ತಂದು ಇಟ್ಟಿದ್ದರು ಸಿಬ್ಬಂದಿಗಳು ಲೆಕ್ಕ ಮಾಡಿದ ಹದಿನೇಳು ಜನ ಸಿಬ್ಬಂದಿಗಳು ಒಟ್ಟು ಬರೋಬ್ಬರಿ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಇಟ್ಟಿದ್ದರು ಅಷ್ಟರಲ್ಲಿ ಆಗ ವೃದ್ಧರಿಗೆ ಬೈದಿದ್ದ ಕ್ಯಾಶಿಯರ್ ಏಳು ಸಾವಿರ ರೂಪಾಯಿ ಕೊಟ್ಟಿದ್ದ ಆಗ ಅಸಹಾಯಕ ವೃದ್ಧರಿಗೆ ಬೈದಿದ್ದ ಅವನ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರಿತ್ತು ಒಟ್ಟು ತನ್ನ ಏಳು ಸಾವಿರ ರೂಪಾಯಿ ಕೂಡಿ ಎಂಬತ್ತೇಳು ಸಾವಿರ ಸಂಗ್ರಹವಾಗಿತ್ತು ಚೆಕ್ ತೆಗೆ ತೆರೆದು ಉಳಿದ ಹನ್ನೊಂದು ಸಾವಿರ ರೂಪಾಯಿ ಬರೆಯಲು ಪೆನ್ನು ತೆಗೆದವನ ಹೆಗಲ ಮೇಲೆ ಕೈಯೊಂದು ಬಂತು ತಿರುಗಿ ನೋಡಿದ ಅಲ್ಲಿ ಬ್ರ್ಯಾಂಚ್ ಮ್ಯಾನೇಜರ್ ನಿಂತಿದ್ದರು ನನ್ನನ್ನು ಬಿಟ್ಟು ನೀವೇ ಎಲ್ಲ ಪುಣ್ಯ ಹಂಚಿಕೊಂಡರೆ ಹೇಗೆ ನನ್ನದೂ ಸ್ವಲ್ಪ ಪುಣ್ಯ ಇರಲಿ ಎಂದವರೇ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ಚೆಕ್ ಪುಸ್ತಕ ಮಡಚಿ ಅವನ ಕಿಸೆಯೊಳಗೆ ಇಟ್ಟು ಬಿಟ್ಟರು ಒಟ್ಟಲ್ಲಿ ಆ ತಂದೆ ಮಗನ ಮೇಲೆ ಇಟ್ಟಿದ್ದ ವಿಶ್ವಾಸವನ್ನು ಎಲ್ಲ ಒಟ್ಟಾಗಿ ಉಳಿಸಿಬಿಟ್ಟಿದ್ದರು ಸಹಾಯ ಮಾಡುವ ಅವಕಾಶ ಭಗವಂತ ಪ್ರತಿಯೊಬ್ಬನಿಗೂ ಒದಗಿಸುತ್ತಾನೆ ಆ ಕ್ಷಣ ಉಪಯೋಗಿಸಿ ಕೊಂಡವನಿಗಷ್ಟೇ ಅದರ ನಿಜ ಸುಖದ ಅನುಭವವಾಗಲಿದೆ ಇಲ್ಲಿ ಆ ಬ್ಯಾಂಕ್ ಸಹೋದ್ಯೋಗಿಗಳಿಗೆ ಆ ಕ್ಷಣ ಒದಗಿದೆ ದಯವಿಟ್ಟು ನಿಮ್ಮ ಬ್ಯಾಂಕ್ಗೆ ಬರುವ ಹಿರಿಯ ಹಿರಿಯ ಜೀವಗಳಿಗೆ ನಿರಾಸೆ ಮಾಡಬೇಡಿ ಅವಮಾನ ಮಾಡಲೇಬೇಡಿ ಬೇಡಿ ಯಾಕೆಂದರೆ ಯಾರಿಗಿತ್ತು ನಿಮ್ಮಲ್ಲಿ ಬರುವ ಹಿರಿಯ ಜೀವಿಗಳಿಗೆ ನೀವು ಕೊಡುವ ಆ ಹಣದ ಅವಶ್ಯಕತೆ ಅದೆಷ್ಟು ಇರುತ್ತದೋ ಯಾರಿಗೆ ಗೊತ್ತು ಅಲ್ಲವೇ ಆತ ಕೊಳೆಯಾದ ಅಂಗಿ ಕೊಳೆಯಾದ ಪ್ಯಾಂಟು ಪೈಜಾಮ ಲುಂಗಿ ಹರಿದ ಚಪ್ಪಲ್ಲು ಚಪ್ಪಲ್ಲಿಲ್ಲದ ಕಾಲು ಹೀಗೆ ಹೇಗೆ ಬಂದಿರಲಿ ಪ್ರೀತಿಯಿಂದ ಸೌಜನ್ಯದಿಂದ ಮಾತಾಡಿ ಫಾರಂ ಫಿಲ್ ಮಾಡಲು ನೆರವಾಗಿ ಯಾಕೆಂದರೆ ಗೊತ್ತಲ್ಲ ನೆನಪಿರಲಿ ಯಾರದ್ದಾದರೇನು ತಂದೆ ತಂದೆಯೇ ಅಲ್ಲವೇ ವಾಸ್ತವಿಕ ಸತ್ಯ ಕೇಳಿದಿರಲ್ಲ ನಿಮಗೆ ಇದು ಹೇಗೆನಿಸುತ್ತದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಲೈಕ್ ಕೊಡಿ ಬೇರೆಯವರಿಗೂ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಮಸ್ಕಾರ